ಬೆಳಗಾವಿಯಲ್ಲಿ ಬೆಳಕಿಗೆ ಬಂತು ಹೈಟೆಕ್ ವಾಮಾಚಾರ ಮೊಬೈಲ್ ಮೂಲಕ ವಾಮಾಚಾರ ಮಾಡಿರುವ ಘಟನೆ ಬೆಳಕಿಗೆ ಹೌದು ಸಾಧಾರಣವಾಗಿ ಲಿಂಬೆ ಹಣ್ಣು ಕುಂಕುಮ ಅರಸಿನ ಇಟ್ಟು ವಾಮಾಚಾರ ಮಾಡೋದು ಕಾಮನ್ ಆದರೆ ವಾಮಾಚಾರ ಮಾಡಬೇಕಂದ್ರೆ ಮೊಬೈಲ್ ಇಟ್ಟ ಭೂಪರು ಬೆಳಗಾವಿ ತಾಲೂಕಿನ ಎಳ್ಳೂರಿ ಗ್ರಾಮದ ಹೊರವಲಯದಲ್ಲಿ ನಡೆದಿದೆ ಹೊಸ ಒಪ್ಪೋ ಕಂಪನಿಯ ಮೊಬೈಲ್ ಇಟ್ಟು ವಾಮಾಚಾರ ಮಾಡಿ ಮೊಬೈಲ್ ಜೊತೆಗೆ ಲಿಂಬೆ ಹಣ್ಣು ತೆಂಗಿನಕಾಯಿ ಎಲೆ ಅಡಿಕೆ ಕ್ಯಾರ್ ಹಾಕಿ ಇಟ್ಟ ಕಿಡಿಗೇಳಿಗಳು ಒಂದು ಗಂಟು ಗಿಡಕ್ಕೆ ಕಟ್ಟಿ ಹೋಗಿರುವ ಕಿಡಿಗೇಡಿಗಳು ರೈತರ ಗದ್ದೆಯಲ್ಲಿ ವಾಮಾಚಾರ ಮಾಡಿದ್ರಿಂದ ರೈತರಲ್ಲಿ ಆತಂಕ ಸೃಷ್ಟಿಯಾಗಿದೆ ಮೊಬೈಲನ್ನೇ ವಾಮಾಚಾರಕ್ಕೆ ಬಳಸಿದ್ದು ಎಲ್ಲರಲ್ಲೂ ಅಚ್ಚರಿ ಮೂಡಿದೆ ಅಂಧಶ್ರದ್ಧಕ್ಕೆ ಮೂಕ ವಿಸ್ಮಿತರಾದ ರೈತರು ವಾಮಾಚಾರ ಮಾಡಿದನ್ನು ಬಿಚ್ಚಿಟ್ಟ ರೈತ ಮುಖಂಡ ರಾಜು ಮರವೆ ನಾವು ಈಗ ಬೆಳಗ್ಗೆ ಭತ್ತ ಕೇಳಾಕಂತ ಬಂದಿದ್ದು ಅವಾಗ ಅಲ್ಲಿ ನೋಡ ಮೇಲೆ ಅದೇನಾಯ್ತು ಒಂದು ಗಿಡದ ತೆಳಗ ಒಂದು ಉತ್ತಾರೆ ಒಗ್ದಿದ್ರು ಉತ್ತಾರೆ ಅಂದ್ರೆ ಏನ ಒಂದ್ ತೆಂಗಿನಕಾಯ ಲಿಂಬಿಯನ್ನು ಇದ್ದು ಎಲೆ ಇದ್ದು ಮತ್ತ ಅನ್ನ ಮತ್ತ ಮೊಸರಿತ್ತು ಅದ್ರ ಜೊತೆಗೇನೆ ಮುಖ್ಯವಾದ ಅಂದ್ರೆ ಮೊಬೈಲ್ ಇತ್ತ ಆದ್ ನೋಡ್ಕ ನಾವು ಅವ್ರ ರೈತ ಏನ್ ಮಾಡಿದ ಅವ್ರ ರೈತ ಏನ್ ರೈತ ಮಾಡ್ದ ಓಡೇ ಹೋದ್ ಮನಿಗೆ ಅನ್ಕ ಅಂದ್ಮೇಲೆ ನಂಗೆ ಹೇಳ್ದ ನನ್ ಬಂದ್ಮೇಲೆ ನೋಡ್ನಿ ಅದೆಲ್ಲಾ ನೋಡ್ಕ ನಂಗೆ ಅಜೇಬ ಆಯ್ತು ಈ ಮಾಣ ಮಾಟ ಮಂತ್ರ ಮಾಡವ್ರ ಎಷ್ಟ್ ಮಟ್ಟಿಗೆ ದೊಡ್ಡ ಹೋಗಿದಾರು ಮತ್ತ್ ಅದ್ರ ಬೆಳೆ ಬೆಳೆ ಆಗವ್ರ ಎಷ್ಟ್ ನಾಲ್ ಮತ್ ನೀವ್ ಮಾಡ್ರಿ ಎಲ್ಲಿ ಬಂಜರ್ ಜಮೀನ್ ಇರ್ತದ ಅಲ್ಲಿ ಮಾಡ್ರಿ ಕರೆ ನಮ್ ಭೂಮಿ ಒಳಗೆ ಯಾಕೆ ಮಾಡ್ತೀರಿ ನೀವು ಅದ್ರ ಸಲ ನಾವ್ ಒಂದೇ ಹೇಳೋದಂದ್ರ ಈಗ ಅಂತ ಮಾನ ಮಟ್ಟ ಮಾಟ ಮಂತ್ರ ಮಾಡ್ರ ಇಂತ ಎಲ್ಲರ ಸಿಕ್ಕೊಂಡ್ ಕರ ನಾವೇನು ಬಿಡಂಗಿಲ್ಲ ಈಗ ಮೊಬೈಲ್ ನಾವು ನಾವೇನ್ ಮಾಡಿದೆವು ಮೊಬೈಲ್ ಎಲ್ಲಾ ಸಿಮ್ ಕಾರ್ಡ್ ತೆಗದ್ದೇವು ತಗದ್ಮೆ ಅಲ್ಲಿ ಎಲ್ಲ ಮಾಹಿತಿ ತೆಗ್ದೇವು ಅದ್ ಮಾಹಿತಿ ತೆಗದ್ಮೇಲೆ ನಾವ್ ಏನ್ ಮಾಡೋದೇ ಈಗ ಅದರ ಮೇಲೆ ಏನ್ ಕರ್ವೈ ಮಾಡೋದ ನಾವು ಮುಡಿ ಮುಂದೆ ಈಗ ನೋಡ್ರಿ ಆ ಗಿಡ ತೆಳಗ ಈಗ ಐದನೇ ರೀ ಇದೆ ಏನ್ರಿ ರೈತರು ನೋಡ್ರಿ ಗಾಬರಿ ಹಾ ರೀ ರೈತರ್ ಬರಾವ ಕೆಲಸ ಮಾಡೋದಂತ ಇಂತ ನೋಡ್ರ ಈಗ ಐದನೇ ಸರ್ತ ಹಿಂದಿನ ಸಲತೆ ಏನಾಗಿತ್ತು ಒಂದ್ ಉದ್ದಿನ ಬ್ಯಾಳಿ ಒಗ್ದಿದ್ರು ಮೂರ್ ಜೊತೆ ಜೊತೆ ಜಾಗ ಮತ್ತ ಒಂದ್ ಮೋಸಂಬಿ ಇಟ್ಟಿದ್ರು ಮತ್ತ ಗುಲಾಲ್ ಕುಕ್ಮ ಅರಸಾ ಎಲ್ಲಾ ಇಟ್ಟಿದ್ರು ಆತರ ಮೋಸಂಬಿ ನಾನೇ ತಿಂದಿದ್ದೇನ್ರಿ ಹಾ ಅದ್ ಏನಾಗಂಗಿಲ್ಲ ಅಂದ್ರ ರೈತರ್ಗೆ ಏನ್ ಒಂದು ಒಂದ್ ಒಂದ್ ಶಕ್ತಿ ಕೊಡೋದ್ ಇಳತೈತ್ರಿ ಅದ್ ಇದ್ ಮಾಡ್ಬೇಡ್ರಿ ಅಂತ ಅದು ಈಗ ಖರೆ ಹಿಂಗ್ ಮಾಡ್ಬೇಡ್ರಿ ಅನ್ಕೇಸ್ ನಮ್ ಕಡೆ ನಾನ್ ಜನರಿಗೆ ಒಂದ್ ವಿನಂತಿ ಐತಿ ಯಾಕಂದ್ರೆ ನಾವು ಕೃಷಿ ಭೂಮಿ ನಾವು ಆ ಕೃಷಿ ಭೂಮಿನ ಮಾಡ್ಬೇಡ್ರಿ ಅಂತ ನಮ್ಗ ಜನರಿಗೆ ಒಂದ ವಿನಂತಿ ಮಾಡ್ತಾ ಇದ್ವಿ ಚಪ್ಪಲಾ ಬೂಟಲ್ಲಿ ಇಟ್ಬಾ